ನನ್ನನ್ನು ಪರೀಕ್ಷಿಸಿ ತಿಳ್ಕೊಂಡಿದ್ದಿ. ಪರೀಕ್ಷಿಸಿದರಲ್ಲಿ ಹೆಂಗೆ? ಅನೇಕರು ಚಿನ್ನ ಬೆಳ್ಳಿಯನ್ನು ಬಹಳ ಸೂಕ್ಷ್ಮವಾಗಿ ಏನ್ ಕಂಡುಹಿಡಿತಾರೆ ಬೇರೆ ಯಾರು? ಮಾರ್ವಾಡಿಗಳು. ಈ ಮನುಷ್ಯನು ಇದು ಚಿನ್ನನ ಒರಿಜಿನಲ್ ಡೂಪ್ಲಿಕೇಟ್ ಅಂತ ಬಹಳ ಅದಕ್ಕೆ ಉಜ್ಜಿ ತಿಕ್ಕಿ ದುರ್ಬೀನ್ ಹಾಕೊಂಡು ಸೂಕ್ಷ್ಮವಾಗಿ ಅದನ್ನ ಪರೀಕ್ಷೆ ಮಾಡ್ತಾನೆ, ಒರಿಜಿನಲ್ ಡೂಪ್ಲಿಕೇಟಾ? ಈಗ ನಾವು ಒಳ್ಳೆ ಭಕ್ತರ ಅಥವಾ ಕಳ್ಳ ಭಕ್ತರ ಅಥವಾ ದುಷ್ಟರ ಅಥವಾ ವ್ಯಭಿಚಾರಿಗಳ ಯಾರು ಅಂತ ದೇವರು ದುರ್ಬೀನ್ ಹಾಕೊಂಡು ಪರೀಕ್ಷಿಸಿ ತಿಳ್ಕೊತಾ ಇದ್ದಾನೆ. ನೋಡೋಣ ಕೆಳಗಡೆ, ನಾನು ಕೂತುಕೊಳ್ಳುವುದು ಏಳುವುದು ನಿನಗೆ ಗೊತ್ತದೆ, ದೂರದಿಂದಲೇ, ಅರ್ಥ ಮಾಡ್ಕೊಳ್ಳಿ, ದೂರದಿಂದಲೇ ನನ್ನ ಆಲೋಚನೆಗಳನ್ನು ಬಲ್ಲವನಾಗಿರುತ್ತೀ. ಓ ದೇವರು ನಿನ್ ತಪ್ಪು ಮಾಡೋದು ನೋಡೋದು ಮಾತ್ರ ಅಲ್ಲ, ನಿನ್ನ ಒಳಗಡೆ ಹೃದಯದೊಳಗಡೆ ಏನ್ ಆಲೋಚನೆ ಬರುತ್ತೆ, ನಿನ್ನ ಆಲೋಚನೆಗಳು ಯಾವ ರೀತಿ ಬರುತ್ತೆ. ಹೌದು, ಯಾವ್ದಾದ್ರು ಹೆಣ್ಣನ್ನ ನೋಡಿ ಮೋಹಿಸ್ತಾ ಇದೆಯಾ? ದೂರದಿಂದಲೇ ಆಲೋಚನೆ ಮಾಡ್ತಾ ಇದ್ದಾರೆ ದೇವರು, ಹತ್ರ ಬರೋ ಅವಶ್ಯಕತೆ ಇಲ್ಲ. ನೀನ್ ದೇವ್ರ ಹತ್ರ ಹೋಗ್ಬೇಕಾಗಿಲ್ಲ, ದೇವ್ರಿನ ಹತ್ರ ಬರ್ಬೇಕಾಗಿಲ್ಲ. ಆತನ ಕಣ್ಣು ಎಷ್ಟು ದೊಡ್ಡದಿದೆ ಗೊತ್ತಾ? ಆತನ ಕಣ್ಣು ಎಷ್ಟು ದೊಡ್ಡದಿದೆ ಗೊತ್ತಾ? ಆತನಿಗೆ ಮರೆಯಾದದ್ದು ಒಂದೂ ಇಲ್ಲ ಪ್ರಿಯರೇ. ದೂರದಿಂದಲೇ ನಮ್ಮ ಆಲೋಚನೆಗಳನ್ನು ನೋಡ್ತಾ ಇದ್ದಾನೆ. ಎಲ್ಲಿ ಅಂದ್ರೆ ನಮ್ಮ ಅಂತರಂಗದಲ್ಲಿ ಎಂತ ಆಲೋಚನೆಗಳು ಬರ್ತಾ ಇದೆ? ವ್ಯಭಿಚಾರದ ಆಲೋಚನೆಯನ್ನ, ಅಥವಾ ಇನ್ನೊಬ್ಬರಿಗೆ ಸುಳ್ಳು ಹೇಳಿ ದೋಚಿಕೊಳ್ಳುವಂತ ಆಲೋಚನೆಯನ್ನ, ಅಥವಾ ಕೋರ್ಟ್ಗಳಲ್ಲಿ ಸುಳ್ಳು ಸಾಕ್ಷ್ಯ ಹೇಳುವಂತ ಆಲೋಚನೆಗಳ, ಅಥವಾ ಲಂಚ ತೆಗೆದುಕೊಂಡು ನ್ಯಾಯವನ್ನು ಅನ್ಯಾಯವಾಗಿ, ಅನ್ಯಾಯವನ್ನು ನ್ಯಾಯವಾಗಿ ತೀರಿಸುವಂತ ದುರಾಲೋಚನೆಗಳ. ಅಂದ್ರೆ ನಮ್ಮ ಮನಸ್ಸಲ್ಲಿ ಏನ್ ಆಲೋಚನೆ, ಏನ್ ಸ್ಕೆಚ್ ಆಗ್ತಾ ಇದೆ ಇನ್ನೊಬ್ರಿಗೋಸ್ಕರ, ಇದು ದೂರದಿಂದಲೇ ನೋಡ್ತಾ ಇದ್ದಾನೆ. ಎಷ್ಟು ದೂರ ಗೊತ್ತಾ? ಪರಲೋಕದಿಂದ ಮನುಷ್ಯರನ್ನು ನೋಡ್ತಾ ಇದ್ದಾನೆ. ಹೌದು ಪ್ರಿಯರೇ, ನೋಡೋಣ ಆ ಮಾತು. ಪರಲೋಕದಿಂದ ನೋಡ್ತಾ ಇದ್ದಾನೆ ಅಂದ್ರೆ ಆತನ ಕಣ್ಣು ಮಾನವರನ್ನು ನೋಡುತ್ತಿದೆ. ಅಂದ್ರೆ ಮಾನವರು ಯಾರು? ತನ್ನ ಮಕ್ಕಳು. ಮಕ್ಕಳಿಗೆ ಬಹಳ ಸೂಕ್ಷ್ಮವಾಗಿ ನಾವು ಮನೇಲಿ ಗಮನಿಸ್ತಾ ಇರ್ತೀವಿ, ಏನ್ ಮಾಡ್ತಾ ಇದ್ದಾರೆ, ಫೋನ್ ಹಿಡ್ಕೊಂಡು ಏನ್ ಮಾಡ್ತಾ ಇದ್ದಾನೆ ನನ್ನ ಮಗ, ಗಮನಿಸ್ತೀವೇ ಇಲ್ವೋ? ನಿಜವಾದ ತಂದೆ ತಾಯಿ ಆದ್ರೆ, ನಿಜವಾಗ್ಲೂ ನಿಮ್ಮ ಮಕ್ಕಳ ಮೇಲೆ ನಿಮ್ಗೆ ಪ್ರೀತಿ ಇದ್ರೆ ಗಮನಿಸ್ತೀರಾ. ಯಾಕಂದ್ರೆ ಮಕ್ಕಳು ಹಾಳಾಗೋದು ತಂದೆ ತಾಯಿಗಳಿಗೆ ಇಷ್ಟ ಇಲ್ಲ. ನಿಜವಾಗ್ಲೂ ನಿಮ್ಮ ಮಕ್ಕಳಾಗಿದ್ರೆ ನೀವು ಗಮನಿಸ್ತೀರಾ, ನನ್ನ ಮಗನು ತಪ್ಪಿನ ದಾರಿದಲ್ಲಿ ಹೋಗ್ತಾ ಇದ್ದಾನೇನೋ, ನೋಡೋಣ, ಗಮನಿಸೋಣ. ಅವ್ನು ಬೇಸರ ಮಾಡ್ಕೊಳ್ಳೋದು ಪರವಾಗಿಲ್ಲ, ಆದ್ರೆ ನಾಳೆ ದಿವಸ ಅವ್ರ ಜೀವನ ಅರ್ಥ ಮಾಡ್ಕೊಳ್ಳಿ, ಅವ್ರ ಡ್ಯಾಡಿ ಅವ್ರನ್ನ ಎಷ್ಟು ಪ್ರೀತಿಸ್ತಾರೆ, ನಮ್ಮ ಅವ್ರ ಮಮ್ಮಿ ಎಷ್ಟು ಪ್ರೀತಿಸ್ತಾರೆ, ಯಾಕೆ ನಮ್ಮನ್ನ ಇಷ್ಟೊಂದು ಗಮನಿಸ್ತಾ ಇದ್ದಾರೆ ಅಂತ ಇವತ್ತಲ್ಲ ನಾಳೆ ಅವ್ರಿಗೆ ಅರ್ಥ ಆಗುತ್ತೆ. ತಕ್ಷಣಕ್ಕೆ ಅವ್ರು ಕೋಪ ಮಾಡ್ಕೊಂಡ್ರೆ ನಾವೇನ್ ಮಾಡ್ತೀವಿ? ಬಿಡಲ್ಲ. ಏನ್ ನೋಡ್ತಾ ಇದೆಯಾ ಕೊಡು ಅಂತ ಫೋನ್ ಕಿತ್ಕೊಂಡು ಅವ್ರ ಇಷ್ಟನ್ನ ತೆಗೆದು ಎಲ್ಲ ನೋಡೋದಕ್ಕೆ ಇಷ್ಟಪಡ್ತೀವಿ. ಯಾಕೆ? ಪ್ರೀತಿ ಇರೋದಕ್ಕೆ ಪ್ರೇರೆ. ಅದೇ ರೀತಿ ದೇವ್ರ ಎಂತಕ್ಕೆ ನೋಡ್ತಾ ಇದ್ದಾನೆ ಹೇಳಿ ನಮ್ಮ ಮೇಲೆ? ಇವಾಗ ದ್ವೇಷದಿಂದ ನೋಡ್ತಾ ಇದ್ದಾನ? ಚಾಕು ಹಿಡ್ದು, ಮಚ್ಚಿ ಹಿಡ್ದು, ಲಾಂಗ್ ಹಿಡ್ದು, ಅಥವಾ ಯಾವನ್ ಕತ್ರಿಸೋ ದೇವ್ರು ನಮ್ಮನ್ನ ನೋಡ್ತಾ ಇದ್ದಾರೆ. ಹೇಗ್ ನೋಡ್ತಾ ಇದ್ದಾರೆ ನಮ್ಮನ್ನ? ಪ್ರೀತಿಯಿಂದ ನೋಡ್ತಾ ಇದ್ದಾನೆ ಆತನು. ದೇವರು ನಮ್ಮನ್ನು ದೂರದಿಂದನೇ ನೋಡ್ತಾ ಇದ್ದಾರಂತೆ.
ಸ್ಕೂಲ್ಗೆ ಹೋಗಿ ಮಕ್ಕಳುಗಳು ಬರ್ಬೇಕಾದ್ರೆ, ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ತಾ ಇರ್ತೀವಿ ನಾವು. ನನ್ನ ಮಗ ಕರೆಕ್ಟಾಗಿ ರೋಡ್ ದಾಟ್ತಾ ಇದ್ದಾನೋ ಇಲ್ವೋ, ಯಾವ್ದಾದ್ರು ಗಾಡಿ ಬಂದ್ಬಿಡುತ್ತೇನೋ, ಓಡೋಗಿ ಕಾಪಾಡೋಣ ಅಂತ ದೂರದಿಂದ ನೋಡ್ತಾ ಇರ್ತೀವಿ ತನ್ನ ಮಕ್ಳಿಗೆ, ಅಲ್ವಾ? ಮತ್ತೆ ದೇವರು ಎಂತ ನೋಡ್ತಾ ಇದ್ದಾರೆ ದೂರದಿಂದ? ನನ್ನ ಮಗನು ನೀತಿವಂತನಾಗಿ ಬದುಕ್ತಾ ಇದ್ದಾನೋ ಇಲ್ವಾ ಅಂತ ದೇವರು ಎಲ್ಲಿಂದ ನೋಡ್ತಾ ಇದ್ದಾರೆ ಗೊತ್ತಾ? ಆಕಾಶದಿಂದ ಇಣುಕಿ ನೋಡ್ತಾ ಇದ್ದಾರೆ. ಒಂದು ಸಾರಿ ರೋಮ ಬರೆದ ಪತ್ರಿಕೆ ತೆಗೆದು ನೋಡೋಣ. ರೋಮ ಬರೆದ ಪತ್ರಿಕೆಯಲ್ಲಿ ಒಂದು ಸಾರಿ ಒಂದು ನೋಡೋದಾದ್ರೆ, ರೋಮ ಬರೆದ ಪತ್ರಿಕೆ 3ನೇ ಅಧ್ಯಾಯ 10ನೇ ವಚನ ಕೆಳಗಡೆ ಭಾಗದಿಂದ ನೋಡಿಕೊಳ್ಳೋಣ. ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ತಿಳುವಳಿಕೆ ಉಳ್ಳವನೂ ಇಲ್ಲ, ದೇವರನ್ನು ಹುಡುಕುವವನೂ ಇಲ್ಲವಂತೆ. ಅಂದ್ರೆ ಪರಲೋಕದಿಂದ ದೇವರು ನೋಡ್ತಾವ್ರೆ, ನನ್ನನ್ನು ಆಕಾಶದಲ್ಲಿ ನಾನು ಇವ್ರನ್ನ ನೋಡ್ತಾ ಇದ್ದೀನಿ, ನನ್ನನ್ನು ಇವ್ರು ನೋಡ್ತಾ ಇಲ್ವಲ್ಲ. ದೇವ್ರು ನೋಡ್ತಾವ್ರಂತ ಯಾರು ಪರೀಕ್ಷೆ ಯಾರು ಎಚ್ಚೆತ್ಕೋತಾ ಇಲ್ವಲ್ಲ ಇವರು. ಭೂಮಿಯಲ್ಲಿ ಮಾತ್ರ ಮನುಷ್ಯರು ನೋಡ್ತಾವ್ರೆ, ಅವ್ರು ನೋಡ್ತಾವ್ರೆ, ಇವ್ರು ನೋಡ್ತಾವ್ರೆ, ಹಿಂದೆ ಇರೋ ನೋಡ್ತಾರೋ ಮುಂದೆ ಇರೋ ನೋಡ್ತಾರೋ ಅಂತ ತಪ್ಪು ಮಾಡ್ತಾ ಇದ್ದಾರೆ, ಯಾರು ನೋಡ್ತಾ ಇಲ್ವಲ್ಲ ಅಂತ. ಆದ್ರೆ ಮ್ಯಾಲ್ಗಡೆಯಿಂದ ನಾನು ನೋಡ್ತಾ ಇದ್ದೀನಿ, ಇವ್ರನ್ನ, ಇವ್ರು ನನ್ನ ಕಡೆ ನೋಡ್ತಾ ಇಲ್ವಲ್ಲ. ದೇವರೆಲ್ಲ ಎಲ್ಲಿ ಇದ್ದಾರೆ ಹೇಳಿ ಬೇಡ, ನೀವೇನಂತೀರಾ? ದೇವ್ರು ಎಲ್ಲಿದ್ದಾರೆ? ಸ್ವರ್ಗದಲ್ಲಿದ್ದೀರಾ, ಇದ್ದಾರೆ, ವೈಕುಂಠದಲ್ಲಿದ್ದಾರೆ ಅಂತ ಅಂತೀವಿ. ಸ್ವರ್ಗ ಎಲ್ಲಿದೆ ಅಂತೀವಿ? ಆಕಾಶ. ಆಕಾಶಗಳು ಯಾವತ್ತಾದ್ರೂ ನೋಡಿ ನಾವು ತಪ್ಪು ಮಾಡ್ಬೇಕಾದ್ರೆ ಭಯ ಪಟ್ಟಿದ್ದೀವ? ಅದೇ ಹೇಳ್ತಾ ಇದ್ದಾರೆ, ದೇವರು ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ತಿಳುವಳಿಕೆ ಉಳ್ಳವನೂ ಇಲ್ಲ, ದೇವರನ್ನು ಹುಡುಕುವವನೂ ಇಲ್ಲ. ದೇವರನ್ನು ಹುಡುಕ್ತಾ ಇಲ್ಲಂತೆ. ಮತ್ತೇನನ್ನು ಹುಡುಕ್ತಾ ಇದೀವಿ ನಾವು? ಫಿಲಂ ಟಾಕೀಸ್ಗಳು, ವ್ಯಭಿಚಾರ ಮಾಡಿಸಿಕೊಳ್ಳುವಂಥ ಸ್ತ್ರೀಯರು, ಬಾರ್ ಅಂಗಡಿಗಳು, ಪಬ್ಗಳು, ಕ್ಲಬ್ಗಳು, ಇದನ್ನು ಹುಡುಕ್ತಾ ಇದೀವಿ ನಾವು ಈ ಲೋಕದಲ್ಲಿ. ಇದು ಎಷ್ಟು ವರ್ಷ ಇದ್ರೂ ಸುಖ ಅನುಭವಿಸೋಕ್ಕಾಗುತ್ತೆ ನಾವು? ಈ ದೇಹಕ್ಕೆ ಸುಖ ಎಷ್ಟು ವರ್ಷ ಅನುಭವಿಸೋಕ್ಕಾಗುತ್ತೆ ಪ್ರೇರೆ? ಎಷ್ಟು ವರ್ಷ? 40, 50, 60, ಕ್ಯೂಆರ್ ಬೆಟ್ಟ. 40, 50, 60, ಬಲ ಹೆಚ್ಚಿದರೆ 80. ಕಷ್ಟ ಸಂಕಟಗಳು ಆಮೇಲೆ ಸ್ಟಾರ್ಟ್ ಆಗುತ್ತೆ, ಆರಂಭವಾಗುತ್ತೆ. ಕಷ್ಟ ಸಂಕಟಗಳೇ ಇದರ ಆಡಂಬರ. ಇದು ಬೇಗನೆ ಗತಿಸಿ ಹೋಗುತ್ತೆ ಈ ದೇಹ, ಹೌದಾ? ಈ ಚರ್ಮ ಐತಲ್ಲ, ಸುಂಡೋಗುತ್ತೆ, ಬಾಡೋಗುತ್ತೆ, ಇದು ಭಸ್ಮ ಆಗುತ್ತೆ ಒಂದ್ ದಿವಸ ಖಂಡಿತ. ನಿಮ್ಮ ತಾತಂದಿರನ್ನು ನೋಡಿ, ನಿಮ್ಮ ಅಜ್ಜಂದಿರನ್ನು ನೋಡಿ, ಇಲ್ಲ ನಿಮ್ಮ ತಂದೆ ತಾಯಿಯರನ್ನು ನೋಡಿ ಒಂದ್ಸಾರಿ ಪರೀಕ್ಷೆ ಮಾಡಿ, ಏನಾಗಿದೆ ಅವ್ರ ದೇಹ? ಸುಂಡೋಗಿದ್ಯಾ, ಬಾಡೋಗಿದ್ಯಾ? ಆಕರ್ಷಣೆಯಾಗಿ ಹೂವಿನಂತೆ ಅರಳುತ್ತಿದ್ದಂಥ ಆ ದೇಹವು ಸಂಜೆ ಆದ ಮೇಲೆ ಹೂ ಬಾಡುವ ರೀತಿಯಲ್ಲಿ, ಹುಲ್ಲು ಬಾಡುವಂಥ ರೀತಿಯಲ್ಲಿ ಮನುಷ್ಯನ ಜೀವನ ಹುಲ್ಲು ಒಣಗಿ ಹೋಗಿದೆ, ಹೂವು ಬಾಡು ಹೋಗುವಂಥ ರೀತಿಯಲ್ಲಿ ದೇಹ ಒಣಗೋಗುತ್ತೆ, ಬಾಡೋಗುತ್ತೆ, ಸಂದೋಗುತ್ತೆ. ಇದು ಒಳಗಡೆ ಇರುವಂಥ ಆತ್ಮವನ್ನು ಕಾಪಾಡೋದಕ್ಕೆ ಪ್ರಯಾಸ ಪಡಬೇಕು. ಆತ್ಮಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ನಾವು ಭಕ್ತರಾಗಿ ಜೀವಿಸಬೇಕು.
ಓಕೆನಾ? ಎಲ್ಲರೂ ದಾರಿ ತಪ್ಪಿ ನಡೆಯುತ್ತಾರೆ, ಎಲ್ಲರೂ ದಾರಿ ತಪ್ಪಾಗಿದ್ದಾರೆ. ಏನ್ ಬೇರೆ ಮನೇಲಿ ಒಂದು ನಾಲ್ಕು ಜನ ಮಕ್ಕಳನ್ನ ಇತ್ತಂತ ದೇವರು ಒಬ್ರು ಅಥವಾ ಇಬ್ರು ಹೇಳ್ದೆ ಮಾತು ಕೇಳದೆ ತುಂಟರಾಗಿ, ಪೋಲಿಗಳಾಗಿ, ಪೋಖ್ರಿಗಳಾಗಿ ಅಲಿತಾ ಇದ್ರೆ ತಂದೆ ತಾಯಿಗಳಿಗೆ ನೋವು ತಡ್ಕೊಳಕ್ಕಾಗಲ್ಲ ಪ್ರಿಯರೇ. ವೇದನೆ ಆತನಿಗೆ. ಯಾರ ಹತ್ರ ಹೇಳ್ಕೊಳ್ಳೋದು ಕಷ್ಟ, ಮರ್ಯಾದೆ ಹೋಗುತ್ತೆ ಒಂದ್ ಕಡೆ. ನನ್ನ ಮಕ್ಕಳು ಇಂಥ ಲಫಂಗಗಳು ಹುಟ್ಟಿದ್ದಾರೆ ಅಂತಂದ್ರೆ ನೋವಾಗುತ್ತೆ ತಂದೆ ತಾಯಿಗೆ, ಮರ್ಯಾದೆ ಹೋಗುತ್ತೆ. ತಿರ್ಗಾ ಹೇಳ್ತಾರೆ ತಂದೆ ತಾಯಿಗೇ, ಯಾರಾದ್ರೂ ಹೋಗಿ ಹೇಳಿದ್ರೆ ಎಂಥ ಮಕ್ಕಳನ್ನ ಎತ್ತಿದೆಯಪ್ಪ ಅಂತ. ಇದು ಜನರ ಹತ್ರ ಉಗಿಸ್ಕೊಳ್ಳೋದಲ್ದೆ ಇವ್ರಾಗ ಹೋಗಿ ಹೇಳುವಾಗ ಇನ್ನೊಬ್ರ ಹತ್ರ ಗೌರವ ಇರುತ್ತೆ ತಂದೆ ತಾಯಿಗಳಿಗೆ? ಆ ಮಕ್ಳಿಗಾದ್ರೂ ಗೌರವ ಇರ್ತದ? ನಿಮ್ಮ ತಂದೆ ತಾಯಿ ಬಂದು ಕಷ್ಟ ಹೇಳ್ಕೊತಾ ಇದ್ದಾನೆ, ನೀವು ಎಂಥವ್ರು, ನೀವು ಎಂಥವ್ರು ಅಂತ ಹೋಗ್ರು ಅಂತ ಅಂತಾರೆ ಮಕ್ಳುಗಳಿಗೆ, ಅಲ್ವಾ? ತಂದೆ ತಾಯಿ ತನ್ನ ಗೌರವನೂ ಕಳ್ಕೊಳ್ಳೋಕ್ಕೆ ಅವ್ರು ಇಷ್ಟಪಡ್ತಾ ಇಲ್ಲ, ಮಕ್ಳುಗಳ ಗೌರವನೂ ಕಳ್ಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ತಪ್ಪು ಮಾಡುವಾಗ ಕ್ಷಮಿಸಿ, ತಪ್ಪನ್ನು ಕ್ಷಮಿಸಿ ಹೊಟ್ಟೆಗೆ ಹಾಕೊಂಡು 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 ಹೊಟ್ಟೆಯಲ್ಲಿ ಬೆಂಕಿ ಉರಿತಾ ಇರ್ತದೆ ಅವ್ರಿಗೆ. ಮಕ್ಳುಗಳ ಎಲ್ಲ ತುಚ್ಛ ಕಾರ್ಯಗಳನ್ನು ನೋಡಿದಂಥ ತಂದೆ ತಾಯಿಗಳು ಕೊರಗಿ ಕೊರಗಿ ನರಳಿ ನರಳಿ ವೇದನೆ ಪಟ್ಟು ಪಟ್ಟು ರೋಗ ಬಂದು ಸತ್ತೋಗ್ತಾ ಇದ್ದಾರೆ. ಎಂಥ ಮಗನ ಎತ್ಬಿಟ್ನಪ್ಪ, ಎಂಥ ಮಗಳನ್ನ ಎತ್ಬಿಟ್ನಪ್ಪ, ನನ್ನ ಮಾತೇ ಕೇಳ್ತಾಳ ಇವಳು, ನೀಚಳಾಗಿ ದುಷ್ಟಳಾಗಿ ಅರಬೆತ್ತಲೆ ವಸ್ತ್ರ ಹಾಕೊಂಡು ತಿರುಗ್ತಾ ಇದ್ದಾಳೆ, ಹೋಗೋ ಬರೋ ಹುಡುಗರೆಲ್ಲ ನನ್ನ ಮಕ್ಕಳು ನನ್ನ ಮಗಳನ್ನ ನೋಡ್ತಾ ಇದ್ದಾರೆ ಅಂತ ತಂದೆ ತಾಯಿಗಳು ಹೇಳೋ ಮಾತನ್ನು ಹೆಣ್ಮಕ್ಳು ಕೇಳದೆ ನೀಚರಾಗಿ ರೋಡಲ್ಲಿ ತಿರುಗ್ತಾ ಇದ್ದಾರೆ. ಏನ್ ಪ್ರಿಯರೇ, ದೇವರ ವೇದನೆ. ಎಲ್ಲರೂ ದಾರಿ ತಪ್ಪಿ ನಡೆಯುತ್ತಾರೆ, ಎಲ್ಲರೂ ಕೆಲಸಕ್ಕೆ ಬಾರದವರು, ಒಳ್ಳೆಯದನ್ನು ಮಾಡುವವನು ಇಲ್ಲ, ಒಬ್ಬನಾದರೂ ಇಲ್ಲ. ಅವರ ಗಂಟಲು ತೆರೆದಿರುವ ಸಮಾಧಿ. ಗಂಟಲು ಬಾಯಿ ಬಿಟ್ರೆ ಇನ್ನೊಬ್ಬನ ನಾಶ ಆಗೋಗ್ಲಿ, ಸತ್ತೋಗ್ಲಿ. ನನಗಂಗನ್ನ ಬದುಕಬಾರ್ದವನು ಸತ್ತೋಗ್ಬೇಕು. ತೆರೆದಿರುವ ಸಮಾಧಿ ಅಂದ್ರೆ ಬಾಯಿ ಬಿಟ್ಟ ಅಂದ್ರೆ ಸಾಯುವಂತ ವಿಷಯನೇ ಇದಾ ದೇವ್ರ ಉದ್ದೇಶ ಇದಾ? ನಮ್ಮ ಬಾಯಿಂದ ಶುದ್ಧವಾದ ಮಾತು ಬರ್ಬೇಕಂತ ಅಲ್ವಾ ದೇವ್ರು ನಮಗೆ ಸೃಷ್ಟಿ ಮಾಡಿದ್ದು? ಬಾಯಿ ಬಿಟ್ರೆ ಸಮಾಧಿಗೆ ಕಳಿಸುವಂತ ಮಾತುಗಳು, ಅದೇ ಹೇಳ್ತಾ ಇದ್ದಾರಲ್ವ ದೇವರು. ಅವರ ಬಾಯಿ ಶಾಪದಿಂದಲೂ ಕ್ರೋಧದ ಮಾತುಗಳಿಂದಲೂ ತುಂಬಿಯದೆ, ಅವರ ಕಾಲುಗಳು ರಕ್ತವನ್ನು ಸುರಿಸಲು ಆತುರ ಪಡುತ್ತವೆ. ಏನಂತಾರೆ, ಮನುಷ್ಯರನ್ನು ಮನುಷ್ಯನು ರಕ್ತ ಸುರಿಸೋದಕ್ಕೆ ಇಷ್ಟಪಡ್ತಾ ಇದ್ದಾನೆ ಪ್ರಿಯರೇ. ಇದು ದೇವ್ರಿಗೆ ಇಷ್ಟನಾ? ನಮ್ಮ ಮನೇಲಿರುವಂಥ ಇಬ್ರು ಮಕ್ಕಳುಗಳು ಕಿತ್ತಾಡಿಕೊಂಡು ಹಿಂಸೆ ಪಟ್ಟು ಅವ್ರು ಹೊಡೆದಾಡುವಾಗ ತಂದೆ ತಾಯಿ ಅಂತಂದ್ರೆ ಎಂತ ಕಿತ್ತಾಡ್ತಿರೋ? ನೀವು ನನ್ನ ರಕ್ತ, ನಿಮ್ಮ ಇಬ್ಬರಲ್ಲಿ ಒಬ್ರು ರಕ್ತ ಸುರಿದ್ರು ನನಗೆ ನೋವಾಗುತ್ತೆ ಕಣ್ರು ಅಂತ ಒಂದು ತಾಯಿ ಒಂದು ತಂದೆ ವೇದನೆ ಇರುತ್ತೆ ಮಕ್ಳಿಗೋಸ್ಕರ. ಪ್ರೀತಿಯಿಂದ ಇರಿ, ಒಬ್ರು ಹೊಡೆದಾಡಬೇಡಿ, ಜಗಳಾಡಬೇಡಿ ಅಂತ ಹೇಳ್ತಾರೆ ಪ್ರತಿಯೊಂದು ತಂದೆ ತಾಯಿಗಳು. ಮತ್ತು ಪ್ರಪಂಚದಲ್ಲಿ ಇಷ್ಟು ಕೋಟಿ ಮಾನವರಿದ್ದೇವೆ, ನಾವು ಕುಲಕ್ಕೋಸ್ಕರ ಮತಕ್ಕೋಸ್ಕರ ಕಿತ್ತಾಡಿ ಹೊಡೆದಾಡಿ ಸಾಯ್ತಾ ಇದ್ದೀವಿ ಪ್ರತಿದಿನ ಪ್ರಿಯರೇ, ರಕ್ತ ಸುರಿಸ್ಕೋತಾ ಇದ್ದೀವಿ. ಈ ರಕ್ತ ಯಾರ್ದು ಪ್ರಿಯರೇ? ದೇವರು ನಮಗೆ ದಾನವಾಗಿ ಕೊಟ್ಟರಂತ ಈ ರಕ್ತ. ಈ ಹಣ್ಣಿನಿಂದ ಒಂದೊಂದು ರಕ್ತಗಳು ಬೆಳೀತವೆ, ಒಂದೊಂದು ಕಣಗಳು ಬೆಳೀತವೆ. ಹಣ್ಣು ಹಂಪಲ ಎಲ್ಲ ತಿಂದು ನಾವು ರಕ್ತವನ್ನು ಬೆಳೆಸಿಕೊಂಡು ಆರೋಗ್ಯವಾಗಿದ್ದು ಒಬ್ರಿಗೊಬ್ರು ಸಹಾಯ ಮಾಡ್ಬೇಕನ್ನುವಂತ ಕೊಟ್ಟಿರುವಂಥ ಈ ಜೀವನವನ್ನು ಏನ್ ಮಾಡ್ತಾ ಇದೀವಿ? ರಕ್ತ ಸುರಿಸ್ಕೋತಾ ಇದೀವಿ ನಾವು. ಒಳ್ಳೇದಾ ಇದು? ಬೇಡ ಪ್ರಿಯರೇ, ಕಿತ್ತಾಡುವಂಥ ಅವಶ್ಯಕತೆ ಇಲ್ಲ. ಪ್ರೀತಿಯಿಂದ ಒಬ್ರಿಗೊಬ್ರು ಸಹಿಸ್ಕೊಳ್ಳೋಣ, ಕ್ಷಮಿಸ್ಕೊಳ್ಳೋಣ. ಅದೇ ಅಲ್ವಾ ಹೇಳ್ತಾ ಇದ್ದಾರೆ ದೇವರು.
ಮೊದಲನೇ ವಚನಕ್ಕೆ ಬಂದು ಮುಗಿಸಿಕೊಳ್ಳೋಣ ಪ್ರಿಯರೇ. ಓಕೆನಾ? ಪ್ರಾರಂಭದ ವಚನಕ್ಕೆ ಬರೋಣ. ಆದಿಕಾಂಡ 2ನೇ ಅಧ್ಯಾಯ ಕಡೆ ವಚನ ನೋಡಿದ್ವಲ್ಲ ಪ್ರಿಯರೇ. ಆ ಸ್ತ್ರೀ ಪುರುಷರಿಬ್ಬರು ಬೆತ್ತಲೆ ಆಗಿದ್ದರೂ ನಾಚಿಕೊಳ್ಳಲಿಲ್ಲ. ಓಕೆನಾ ಪ್ರಿಯರೇ? ತನ್ನ ಮಕ್ಕಳು ತನ್ನ ಮುಂದೆ ಹೇಗಿದ್ದರೂ ತಂದೆ ತಾಯಿಗೆ ಸಂಕೋಚ ಇಲ್ಲ. ಪ್ರಪಂಚ ಏನಾಗಿದೆ ಗೊತ್ತಾ? ಈ ಸತ್ಯವನ್ನು ತಿಳಿಯದೆ ಅಪವಿತ್ರವಾಗಿ ಬದುಕುವುದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಓಕೆನಾ? ಅದಕ್ಕೆ ದೇವರು ಇಷ್ಟಪಡುವಂಥ ವಿಷಯ ಏನಂದರೆ, ನಾವು ಒಬ್ರಿಗೊಬ್ರು ದೇವರ ಮಕ್ಕಳಾಗಿದ್ದೇವೆ, ಅಣ್ಣ ತಮ್ಮಂದಿರಾಗಿದ್ದೇವೆ, ಒಬ್ಬರ ಕಷ್ಟದಲ್ಲಿ ಒಬ್ಬರು ಸಹಾಯಕರಾಗಿದ್ದೇವೆ. ದೇವರ ಉದ್ದೇಶ, ದೇವರ ಚಿತ್ತ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕನ್ನೋದೇ ಕ್ರೈಸ್ತರಾದಂಥ ನಮ್ಮ ಉದ್ದೇಶ ಅಷ್ಟೇ ಹೊರತು ಮತ್ತೇನು ನಿಮ್ಮಿಂದ ನಾವು ಬಯಸುವಂಥದ್ದು ಏನೂ ಇಲ್ಲ ಪ್ರಿಯರೇ. ಪ್ರೀತಿಯಿಂದ ಒಬ್ರಿಗೊಬ್ರು ಕಾಪಾಡಿಕೊಳ್ಳೋಣ, ಒಬ್ರಿಗೊಬ್ರು ಸಹಿಸಿಕೊಳ್ಳೋಣ. ದೇವರಾದ ಆ ಪರಮಾತ್ಮನು ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕದ ಪಾಪ ಪರಿಹಾರಕ್ಕೋಸ್ಕರ ಕಳಿಸಿ ನಾವೆಲ್ಲರೂ ಆತನ ಬಳಿಗೆ ಬರಬೇಕೆನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಆತನು ಈ ದಿನದವರೆಗೂ ನಮ್ಮ ಪ್ರಾಣ, ಆತ್ಮ, ಶರೀರಗಳನ್ನು ಕಾಪಾಡುತ್ತಾ ನಮ್ಮ ಜೀವಕ್ಕೆ ಆಧಾರವಾಗಿದ್ದು ಪ್ರತಿದಿನ ಗಾಳಿ, ನೀರು, ಆಹಾರವನ್ನು ನಮಗೆ ಸಕಲವನ್ನು ನಮ್ಮ ಪಾದದಲ್ಲಿಟ್ಟು ನಮಗೆ ಬದುಕಗೊಡಿಸ್ತಾ ಇದ್ದಾನೆ ಪ್ರಿಯರೇ. ನಾವೆಲ್ಲರೂ ದೇವರ ಕಡೆ ತಿರುಗೋಣ, ನಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಓಕೆ, ಪ್ರಾರ್ಥನೆ ಮಾಡಿಕೊಂಡು ಕಡೆದಾಗಿ ಮುಗಿಸಿಕೊಳ್ಳೋಣ. ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು ತಂದೆ. ನಿಮ್ಮ ಮಾತುಗಳಲ್ಲಿರುವಂಥ ಆ ಭಾವನೆಗಳನ್ನು ತಂದೆ ಹೇಳುವುದಕ್ಕೆ ನಿಮ್ಮ ಪರಿಶುದ್ಧಾತ್ಮನ ಸಹಾಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರಗಳು ತಂದೆ. ತಂದೆ, ಇನ್ನು ಮುಂದಿನ ಭಾಗವನ್ನು ಮುಂದಿನ ದಿನಮಾನಗಳಲ್ಲಿ ಹೇಳುವುದಕ್ಕೆ ನನ್ನನ್ನು ನಡೆಸಿರಿ. ಕೇಳುವಂಥ ನಿಮ್ಮ ಮಕ್ಕಳಿಗೆ ಹೆಸರು ಹೆಸರಾಗಿ ಆಶೀರ್ವದಿಸಿರಿ, ಬಲಪಡಿಸಿರಿ, ನಡೆಸಿರಿ ಎಂದು ಈ ಪ್ರಾರ್ಥನೆಯನ್ನು ನನ್ನ ರಕ್ಷಕನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ ಪ್ರಾರ್ಥನೆ. ಆಮೆನ್. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು.